ಧನ್ಯವಾದಗಳು. ಅದೇ ರೀತಿಯಾಗಿ ದಿವ್ಯ ಸಾನ್ನಿಧ್ಯ ವಹಿಸಿದ ಶ್ರೀ ಶಿವಯ್ಯ ರೋಗಿಮಠ ಅವರಿಗೆ ಕಾರ್ಯಕ್ರಮಕ್ಕೆ ಕಮಿಟಿ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ಇವರಿಗೆ ಮಾದೇವ ಕುರುಣಿಯವರು ಮಾಲಾರ್ಪಣೆ ಮಾಡುವುದರೊಂದಿಗೆ ಗೌರವ ಸತ್ಕಾರ ಮಾಡಬೇಕಾಗಿ ವಿನಂತಿ.
ದೈವ ಧರ್ಮ ಮೂಲ ಎಂಬ ಕರ್ತಾರ, ಲಿಂಗವಂತ ಧರ್ಮದ ಹರಿಕಾರ, ದೈವ ಧರ್ಮ ಮೂಲ ಎಂಬ.
ಧನ್ಯವಾದಗಳು. ಅದೇ ರೀತಿಯಾಗಿ ಹನುಮಾನ್ ದೇವರ ಪೂಜೆ ಹಾಗೂ ರಂಗಮಂದಿರದ ಪೂಜೆ ಮಾಡಿದ ಮಾಸಿದ್ ಪೂಜಾರಿ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರುತ್ತೇನೆ. ಇವರಿಗೆ ಬಾಬು ಕುರುಣಿಯವರು ಮಾಲಾರ್ಪಣೆ ಮಾಡುವುದರೊಂದಿಗೆ ಗೌರವ ಸತ್ಕಾರ ಮಾಡಬೇಕಾಗಿ ವಿನಂತಿ.
ನನ್ನ ಬಾಳಿನ ದೇವರು ಗುರು ಪುಟ್ಟರಾಜರು, ಇವರು ನನ್ನ ಹೃದಯ ಗದ್ದಿಗೇರ ಪೂಜೆಗೊಂಡರು. ಕಲ್ದೇ ಕಲ್ದೇ ಕಲ್ದೇ, ನನ್ನ ಬಾಳಿನ ದೇವರು ಗುರು ಪುಟ್ಟರಾಜರು, ಇವರು ನನ್ನ ಹೃದಯ ಗದ್ದಿಗೇರ ಪೂಜೆಗೊಂಡರು. ಕಲ್ದೇ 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 ಕಲ್ದೇ.
ಧನ್ಯವಾದಗಳು ಗೌರವ ಸತ್ಕಾರ ಮಾಡಿದ ಬಾಬು ಕುರುಣಿಯವರಿಗೆ. ಈಗ ಹಿಂದಿನ ಗ್ರಾಮ ಪಂಚಾಯಿತಿಯ ಸದಸ್ಯರು ಶ್ರೀ ಮಹಾದೇವ ಬಿ ಗೋಡಿಕಟ್ಟ ಅವರಿಗೆ ಕಮಿಟಿ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಇವರಿಗೆ ಮಾಂತೇಶ್ ಶಿಂದೆ ಅವರು ಮಾಲಾರ್ಪಣೆ ಮಾಡುವುದರೊಂದಿಗೆ ಗೌರವ ಸತ್ಕಾರ ಮಾಡಬೇಕಾಗಿ ವಿನಂತಿ.
ಪರಮೇಶ್ವರ ಜಗದೀಶ್ವರ, ಪರಮೇಶ್ವರ ಜಗದೀಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ, ಕಲಬುರಗಿ ಶ್ರೀ ಶರಣ.
ಧನ್ಯವಾದಗಳು. ವಾಲ್ಮೀಕಿ ಸಮಾಜದ ಹಿರಿಯರು ಪರಸಪ್ಪ ನಾಟಿಕರ್ ಅವರಿಗೆ ಕಮಿಟಿ ವತಿಯಿಂದ ಸ್ವಾಗತವನ್ನ ಕೋರುತ್ತೇನೆ. ಇವರಿಗೆ ಈಶ್ವರ್ ಕೂರ್ನೆ ಅವರು ಮಾಲಾರ್ಪಣೆಯೊಂದಿಗೆ ಗೌರವ ಸತ್ಕಾರ ಮಾಡಬೇಕಾಗಿ ವಿನಂತಿ.
ಅರಳಗೊಂಡ ಗುಡಿಯಲ್ಲಿ ನಿನ್ನಯ ಜನನ.
ಚಾಲುಕ್ಯ ಬಲತನಕ್ಕೆ ನೀನಾದೆ ಕಿರಣ. ಅರಳಗುಡ್ಡದೆಯಲ್ಲಿ ನಿನ್ನಯ ಜನನ, ಚಾಲುಕ್ಯ ಬಲತನಕ್ಕೆ ನೀನಾದೆ.
ಧನ್ಯವಾದಗಳು. ಯುವ ಮುಖಂಡರು ಬಸವರಾಜ್ ಕುರುಣಿ ಅವರಿಗೆ ಕಾರ್ಯಕ್ರಮಕ್ಕೆ ಕಮಿಟಿ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ಇವರಿಗೆ ಬಸವರಾಜ್ ದಡ್ಡಿಮನಿ ಮಾಲಾರ್ಪಣೆಯೊಂದಿಗೆ ಗೌರವ ಸತ್ಕಾರ ಮಾಡಬೇಕಾಗಿ ವಿನಂತಿ.
ಓಂ ಬ್ರಹ್ಮಾನಂದ ಓಂಕಾರ, ಆತ್ಮಾನಂದ ಸಾಕಾರ. ಓ ವೇದಾಂತವೇ ಝೇಂಕಾರ, ಆಧ್ಯಾತ್ಮಾದಿ ಮಧುಸಾರ.
ಧನ್ಯವಾದಗಳು. ಹಿಂದಿನ ತಾಲೂಕ್ ಪಂಚಾಯತಿ ಸದಸ್ಯರ ಪರವಾಗಿ ಶ್ರೀ ಹನುಮಂತ್ ಕುರುಣಿ ಅವರಿಗೆ ಕಮಿಟಿ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ಇವರಿಗೆ ಸಮೇಶ್ ಶಿರಹಟ್ಟಿ ಅವರು ಮಾಲಾರ್ಪಣೆ ಮಾಡುವುದರೊಂದಿಗೆ ಗೌರವ ಸತ್ಕಾರ ಮಾಡಬೇಕಾಗಿ ವಿನಂತಿ.
ಹೇ ತಿಲಕರ ಶುಭಕರ ಹರಗೆ ಬಾ, ಈ ಧರಣಿಯ ದೇಗುಲ ಬೆಳಗು ಬಾ. ಲೀಕಿಸು ಬಾಳಿನ ಅಹಂ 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 ಮಾನದ ಮಲ್ದಿರ ತುಂಬು ಓಂಕಾರನಾದವು. ಓ.
ಧನ್ಯವಾದಗಳು. ಅದೇ ರೀತಿಯಾಗಿ ಹಿರಿಯರಾದ ಸಿದ್ದಪ್ಪ ಕುರುಣಿ ಅವರಿಗೆ ಕಾರ್ಯಕ್ರಮಕ್ಕೆ ಕಮಿಟಿ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ಇವರಿಗೆ ಮಹಾದೇವ್ ನಂದ್ಯಾಳ್ ಅವರು ಮಾಲಾರ್ಪಣೆ ಮಾಡೋದರೊಂದಿಗೆ ಗೌರವ ಸತ್ಕಾರ ಮಾಡಬೇಕಾಗಿ ವಿನಂತಿ.
ಒಲವೇ ಜೀವನ ಸಾಕ್ಷಾತ್ಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಜೀವನ ಸಾಕ್ಷಾತ್ಕಾರ, ಸಾಕ್ಷಾತ್ಕಾರ, ಸಾಕ್ಷಾತ್ಕಾರ.
ಧನ್ಯವಾದಗಳು. ಅದೇ ರೀತಿಯಾಗಿ ಹಿರಿಯರಾದಂತ ಬಸಪ್ಪ ಕುರುಣಿ ಅವರಿಗೆ ಕಮಿಟಿ ವತಿಯಿಂದ ಸ್ವಾಗತವನ್ನ ಕೋರುತ್ತೇನೆ. ಇವರಿಗೆ ಸಿದ್ದು ಕುರುಣಿ ಅವರಿಂದ ಮಾಲಾರ್ಪಣೆ ಹಾಗೂ ಗೌರವ ಸತ್ಕಾರ.
ಧುಮ್ಮಿಕ್ಕಿ ಹರಿಯುವ ಜಲಧಾರೆ ಕಲ್ಲು, ದುಂಬಿಯ ಹಾಡಿನ ಝೇಂಕಾರ ಕಲ್ಲು, ಗಮ್ಮನೆ ಹೊಮ್ಮಿರುವ ಹೊಸ ಹೂವಿನಲ್ಲೂ, ಗಮ್ಮನೆ ಹೊಮ್ಮಿರುವ ಹೊಸ ಹೂವಿನಲ್ಲೂ ತುಂಬಿದೆ ಒಲವಿನ ಸಾಕ್ಷಾತ್ಕಾರ.
ಧನ್ಯವಾದಗಳು.
ಅದೇ ರೀತಿಯಾಗಿ ಕಮಿಟಿಯ ಸದಸ್ಯರಾದಂಥ ಗಿರಿಮಾಲ್ ಯಲಗನವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಇವರಿಗೆ ಲಕ್ಷ್ಮಣ್ ನಾಟಿಕರ್ ಅವರಿಂದ ಮಾಲಾರ್ಪಣೆ ಹಾಗೂ ಗೌರವ ಸತ್ಕಾರ.
ಜೇನಿನ ಹೋಳೆಯು ಹಾಲಿನ ಮಳೆಯು ಸುರಿಯು ಕನ್ನಡ ಸವಿನುಡಿಯೋ, ಗಾಳಿಯ ವೀಣೆಯ ಸ್ವರ ಮಾಧುರ್ಯವು ಸುಮಧುರ ಸುಂದರ ನುಡಿಯೋ. ಜೇನಿನ ಹೋಳೆಯು ಹಾಲಿನ ಮಳೆಯು ಸುರಿಯು ಕನ್ನಡ ಸವಿನುಡಿಯೋ.
ಧನ್ಯವಾದಗಳು. ಅದೇ ರೀತಿಯಾಗಿ ವಿಠಲ್ ಭೋಸ್ಲೆ ಇವರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಇವರಿಗೆ ಸಿರ್ಸೈ ದಡ್ಡಿಮಣಿ ಮಾಲಾರ್ಪಣೆ ಮಾಡುವುದರೊಂದಿಗೆ ಗೌರವ ಸತ್ಕಾರ ಮಾಡಬೇಕು.
ಕವಿ ನುಡಿ ಕೋಗಿಲೆ ಹಾಡಿದ ಹಾಗೆ, ಸವಿ ನುಡಿ ಮಲ್ಲನೆ ಪಾಡಿಯ ಹಾಗೆ, ಒಲವಿನ ಮಾತುಗಳಾಡುತ್ತಲಿರಲು ಮಲ್ಲಿಗೆ ಹೂಗಳು ಅರಳಿದ ಹಾಗೆ, ಮಕ್ಕಳು ನುಡಿದರೆ ಅಕ್ಕರೆಯಂತೆ, ಅಕ್ಕರೆ ನುಡಿಗಳು ಮುತ್ತುಗಳಂತೆ.
ಧನ್ಯವಾದಗಳು. ಅದೇ ರೀತಿಯಾಗಿ ವಿಠಲ್ ಕುಡೆ ಅವರಿಗೆ ಕಾರ್ಯಕ್ರಮಕ್ಕೆ ಕಮಿಟಿ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ಇವರಿಗೆ ಸಿದ್ದು ಕನಬೂರ್ ಅವರಿಂದ ಮಾಲಾರ್ಪಣೆ ಹಾಗೂ ಗೌರವ ಸತ್ಕಾರ.
ಲಾ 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 ಲಾ.
ಧನ್ಯವಾದಗಳು. ಅದೇ ರೀತಿಯಾಗಿ ಪ್ರಗತಿಪರ ರೈತರಾದ ಶಿವಪ್ಪ ಕುರುಣಿ ಅವರಿಗೆ ಕಮಿಟಿ ವತಿಯಿಂದ ಸ್ವಾಗತವನ್ನ ಕೋರುತ್ತೇನೆ. ಇವರಿಗೆ ಮಲಕರಿ ಪೂಜಾರಿ ಅವರಿಂದ ಮಾಲಾರ್ಪಣೆ ಹಾಗೂ ಗೌರವ ಸತ್ಕಾರ.
ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ, ಈ ಪುಣ್ಯಭೂಮಿ ಲಮ ದೇವಾಲಯ, ಪ್ರೇಮಾಲಯ, ಈ ದೇವಾಲಯ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ.
ಧನ್ಯವಾದಗಳು. ಅದೇ ರೀತಿಯಾಗಿ ಕಾರ್ಯಕ್ರಮದ ಘನ ಅಧ್ಯಕ್ಷತೆ ವಹಿಸಿದ ಶ್ರೀ ಮಹಾದೇವಲ್ಲ ಕುರುಣಿ, ಮಾಜಿ ಅಧ್ಯಕ್ಷರು SDMC Sanal ಇವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಇವರಿಗೆ ದುಂಡಪ್ಪ ಮಸೂಡಿಗೆ ಅವರಿಂದ ಮಾಲಾರ್ಪಣೆ ಹಾಗೂ ಗೌರವ ಸತ್ಕಾರ.
ಧನ್ಯವಾದಗಳು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಶ್ರೀ ಮಹಾದೇವ ಗುಗುರಿ, ಗ್ರಾಮ ಪಂಚಾಯತಿ ಸದಸ್ಯರು ಕುಂಬರಾಳಿ ಅವರಿಗೆ ಮಹಾಂತೇಶ್ ಶಿಂದೆ ಅವರಿಂದ ಮಾಲಾರ್ಪಣೆ ಹಾಗೂ ಗೌರವ ಸತ್ಕಾರ.
ವೀರ ಧೀರ ನಾಡು ನಾಡು ನಿನ್ನದು, ಶಾಂತಿ ಮಂತ್ರ ಪಾಡುದ ಬೀಡು ನಿನ್ನದು, ವರ ಸಾಧು ಸಂತರ ಬೆಲೆ ನಿನ್ನದು, ಮಹಾಶಿಲ್ಪಕಾರರ ಗುರು ನಿನ್ನದು, ಸಂಗೀತ ಸಾಹಿತ್ಯ ನುಡಿ ನನ್ನದು.
ಧನ್ಯವಾದಗಳು. ಅದೇ ರೀತಿಯಾಗಿ ಶ್ರೀ ಶಂಕರ್ ಜಗಾತಿ ಅವರಿಗೆ ಕಾರ್ಯಕ್ರಮಕ್ಕೆ ಕಮಿಟಿ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ಇವರಿಗೆ ಶ್ರೀ ಸೈದ್ ದಡ್ಡಿಮನಿ ಅವರಿಂದ ಮಾಲಾರ್ಪಣೆ ಹಾಗೂ ಗೌರವ ಸತ್ಕಾರ.
ರೋಮ ರೋಮದೊಳೆ ಏನಿದೆ ಮಾಯ, ಚಲುವ ಕನ್ನಡದ ನೋಡಿದ ಮಾಯ, ಕಡಲೆ ಮುಗಿಲೆ ಸಿಡಿಲೇಕೆ, ಕಡಲೆ ಮುಗಿಲೆ ಸಿಡಿಲೇಕೆ, ಬಲೋ ಬಲವ ದನವು ಎಲ್ಲ ಕಲ್ಲ, ಬಲೋ ಬಲವ ದನವು ಎಲ್ಲ ಕಲ್ಲ. ಆ, ಆ.
ಧನ್ಯವಾದಗಳು. ಅದೇ ರೀತಿಯಾಗಿ ಹಿರಿಯರಾದಂತಹ ಭೀಮಪ್ಪ ನಾವಿ ಅವರಿಗೆ ಕಾರ್ಯಕ್ರಮಕ್ಕೆ ಕಮಿಟಿ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ಇವರಿಗೆ ಸೋಮೇಶ್ ಪೂಜಾರಿ ಅವರಿಂದ ಮಾಲಾರ್ಪಣೆ ಹಾಗೂ ಗೌರವ ಸತ್ಕಾರ.
ಸಂಗೀತವೇ ನನ್ನ ದೇವರು, ಚಪ್ಪಾಳೆಯೇ ನನ್ನ ಉಸಿರು. ಸಂಗೀತವೇ ನನ್ನ ದೇವರು, ಚಪ್ಪಾಳೆಯೇ ನನ್ನ ಉಸಿರು.
ಧನ್ಯವಾದಗಳು. ಅದೇ ರೀತಿಯಾಗಿ ಯುವ ಮುಖಂಡರು ಯುನೀಸ್ ತಾಂಬೋಳಿ ಅವರಿಗೆ ಕಮಿಟಿ ವತಿಯಿಂದ ಸ್ವಾಗತವನ್ನ ಕೋರುತ್ತೇನೆ. ಇವರಿಗೆ ಬಸವರಾಜ್ ನಾಟಿಕರ್ ಅವರಿಂದ ಮಾಲಾರ್ಪಣೆ ಹಾಗೂ ಗೌರವ ಸತ್ಕಾರ.
ಪೂರ್ವದ ಜಲ್ವವು ಯಾವುದು, ನೀ ಹಾಡುವ ಕುಲವು ಯಾರದು, ಈ ದಿನ ಈ ಜಲ ಲಲ್ಲದು ಲಲ್ಲದು. ಸಂಗೀತವೇ ನನ್ನ ದೇವರು, ಚಪ್ಪಾಳೆಯೇ ನನ್ನ ಉಸಿರು, ಈ ನಿಮ್ಮ ಪ್ರೀತಿಯನ್ನು ಮರೆಯಲಾಗದು.
ಧನ್ಯವಾದಗಳು. ಅದೇ ರೀತಿಯಾಗಿ ವಿಶೇಷವಾಗಿ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ ಶ್ರೀ ಮಲ್ಲಿಕಾರ್ಜುನ್ ಸರ್, KB lineman Jamkhandi ಅವರಿಗೆ ಕಾರ್ಯಕ್ರಮಕ್ಕೆ ಕಮಿಟಿ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ಇವರಿಗೆ ಮಹಾದೇವ್ ಗುಗ್ರಿ ಅವರು ಮಾಲಾರ್ಪಣೆ ಮಾಡುವುದರೊಂದಿಗೆ ಗೌರವ ಸತ್ಕಾರ ಮಾಡಬೇಕಾಗಿ ವಿನಂತಿ.
ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕಲ್ಲಡ ನುಡಿ, ಕಲ್ಲಡ ನುಡಿ, ಕಾಣಿಸದ ಹುಲ್ಲ ಚಿರತೆಯಲ್ಲಿ ಹಂಪೆಯ ಗುಡಿ, ಹಂಪೆಯ ಗುಡಿ.
ಧನ್ಯವಾದಗಳು. ಅದೇ ರೀತಿಯಾಗಿ ಅದೇ ರೀತಿಯಾಗಿ ನಮಗೆ ಸೂಕ್ತ ರಕ್ಷಣೆ ನೀಡಲು ಬಂದಂತ ಆರಕ್ಷಕ ಠಾಣೆಯ ಮಾಳಿ ಸರ್ ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕು. ಜಮಖಂಡಿ ಗ್ರಾಮೀಣ ಠಾಣೆಯ ಮಾಳಿ ಸರ್ ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕಾಗಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಹನುಮಂತ್ ಕಂಬಾರ್ ಅವರಿಗೆ ಕಮಿಟಿ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ಇವರಿಗೆ ಸಿದ್ದು ಕನಬೂರ್ ಅವರಿಂದ ಮಾಲಾರ್ಪಣೆ ಹಾಗೂ ಗೌರವ ಸತ್ಕಾರ.
ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು. ಕೇಳಿಸದ ಕಲ್ಲು ಕಲ್ಲಿನಲಿ ಕಲ್ಲಡ ನುಡಿಯೇ, ಕಲ್ಲಡ ನುಡಿಯೇ.
ಧನ್ಯವಾದಗಳು. ಅದೇ ರೀತಿಯಾಗಿ ಈಶ್ವರ್ ಕುರ್ಣಿ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರುತ್ತೇನೆ. ಇವರಿಗೆ ಸೋಮೇಶ್ ಪೂಜಾರಿ ಅವರಿಂದ ಮಾಲಾರ್ಪಣೆ ಹಾಗೂ ಗೌರವ ಸತ್ಕಾರ.
ಭೂರಮೆಯ ಆಧಾರ, ಈ ಕಲೆಯ ಸಿಂಗಾರ, ಬಂಗಾರ ತೇರೇರಿ ಗೋಡನ ಬೇಸಿಂದು ದಿನ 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 ಹೊಸದಾಗಿದೆ. ಇಂದಿಗೂ ಜೀವಂತ ಶಿಲೆಯೊಳಗೆ ಸಂಗೀತ ಸ್ವರ ಸ್ವರದ ಏರಿಳಿತ.
ಧನ್ಯವಾದಗಳು. ಅದೇ ರೀತಿಯಾಗಿ ಪ್ರದೀಪ್ ಸಂಕ್ ಅವರಿಗೆ ಕಾರ್ಯಕ್ರಮಕ್ಕೆ ಕಮಿಟಿ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ಇವರಿಗೆ ಮೊಹಮ್ಮದ್ ನದಾಫ್ ಅವರು ಮಾಲಾರ್ಪಣೆ ಮಾಡೋದರೊಂದಿಗೆ ಗೌರವ ಸತ್ಕಾರ ಮಾಡಬೇಕಾಗಿ ವಿನಂತಿ.
ಸ್ವರ ಸ್ವರದಲ್ಲಿ ಏರಿಳಿದರೆ ಲೀಲೊಮ್ಮೆ ಬಲ್ದಿ ಹಿತವಾಗಿ ಹಾಡು.
ಧನ್ಯವಾದಗಳು. ಅದೇ ರೀತಿಯಾಗಿ ಯುವ ಮುಖಂಡರು ಮಾನಿಂಗ್ ಐನಾಪುರ್ ಅವರಿಗೆ ಕಾರ್ಯಕ್ರಮಕ್ಕೆ ಕಮಿಟಿ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ಇವರಿಗೆ ಬಾಬು ಕುರ್ನಿ ಅವರಿಂದ ಮಾಲಾರ್ಪಣೆ ಹಾಗೂ ಗೌರವ ಸತ್ಕಾರ.
ಗಾಳಿಯೇ ಆದೇಶ, ಮೇಘವೇ ಸಂದೇಶ, ಪ್ರೇಮಕ್ಕೆ ಸಂಕೇತ ಉಲ್ಬಲ್ನದಾತ, ಋತು ಋತುಗಳು ನಿನಗೆ ಆದುವೆ. ನೀನಿರೇ ರಂಗೋಲಿ ಸಂಗಾತಿ ಸುವಾಲಿ, ಚರಚರದ ಮೈತಾಳಿ ಜೀವನದ ಜೋಪಾನ, ಯುಗ ಯುಗಗಳು ನಿನ ಕಾಯುವೆ.
ಅದೇ ರೀತಿಯಾಗಿ ಯುವ ಧುರೀಣರು ಶ್ರೀ ಸುರೇಶ್ ಗುಗ್ರಿ ಅವರಿಗೆ ಕಮಿಟಿ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ಇವರಿಗೆ ಸಿದ್ದಪ್ಪ ಕುರ್ನಿ ಅವರಿಂದ ಮಾಲಾರ್ಪಣೆ ಹಾಗೂ ಗೌರವ ಸತ್ಕಾರ.
ಲೀಲೊಮ್ಮೆ ಬಲ್ದಿಲ್ಲಿ ಬೆಳಕನ್ನು ನೀಡು.